ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. Ashwinib farmer life channel subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ, ತುಂಬ ರಾಯರ ವಿಡಿಯೋ ನೋಡಾತೀರಿ, ಎಲ್ಲರಿಗೂ ತುಂಬ ಧನ್ಯವಾದಗಳು. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಏನಪ್ಪ ಅಂದರೆ ಇವತ್ತಿನ ವಿಷಯ, ಒಬ್ಬರು ಸಿಸ್ಟ್ರ್ ನಂಗೆ ಕ್ವಶನ್ ಕೇಳಿದರು. ಏನಪ್ಪ ಅಂದ್ರೆ ನಾವು ಮುಂಚೆ ರಾಯರ ಸೇವೆ ಮಾಡಿದ್ದೀವಿ, ಅವರಿಂದ ಒ ತುಂಬ ಒಳ್ಳೆಯದಾಯಿತು. ಆದರೆ ಅದರ ಬಳಿಕ ನಾವು ಯಾವುದೇ ವ್ರತವನ್ನು ಮಾಡಾಕತ್ತಿಲ್ಲ, ಅಂದರೆ ಉಪವಾಸ ವ್ರತಗಳನ್ನ ಮಾಡಾಕತ್ತಿಲ್ಲ. ಫೋಟೋನ ಆಚೆ ತೆಗೆದು ಹಾಕಿಬಿಟ್ಟಿದ್ದೀವಿ, ಅಂದರೆ ಒಕ್ಕಾಟಿಲ್ಲ, ಅಂದರೆ ಬೇರೆ ಕಡೆ ತೆಗೆದಿಟ್ಬಿಟ್ಟಿದ್ದೀವಿ. ಅಂದರೆ ಅಲ್ಲೇ ಸುಮ್ಮನೆ ಪೂಜೆ ಮಾಡ್ತೀವಿ, ಆದರೆ ಮುಂಚೆಯಂತೆ ಎಲ್ಲ ಎಲ್ಲ ದೇವರ ಜೊತೆ ಇಟ್ಟು ಫೋಟೋ ಇಟ್ಟು ಯಾವುದೇ ರೀತಿ ಪೂಜೆ ಮಾಡ್ತಿಲ್ಲ. ಅದರಿಂದ ಏನಾದರೂ ತೊಂದರೆ ಆಗುತ್ತಾ ಅಕ್ಕ, ಮತ್ತು ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಮತ್ತು ನಾವು ಮೊದಲಿನಿಂದನೇ ಪೂಜೆ ಮಾಡಬೇಕಾ ಇಲ್ಲ ಬಿಡಬೇಕಾ, ಈ ಥರ ಕೇಳಿದರು. ಯಾಕಪ್ಪ ಅಂದ್ರೆ ರಾಯರ ಫೋಟೋನ ಇಷ್ಟು ದಿನ ಬೇಕಾದಾಗ ಪೂಜೆ ಮಾಡಿ ತೆಗೆದಿಟ್ಟು ಇವಾಗ ಎಲ್ಲ ಒಳ್ಳೇದಾದ ಕೂಡಲೇ ತೆಗೆದು ಬೇರೆ ಕಡೆ ಹಾಕಿ ನಾವು ಜಗಲಿ ಮೇಲಿರೋ ದೇವರಿಗೆ ಅಷ್ಟೇ ಪೂಜೆ ಮಾಡ್ತೀವಿ ಅನ್ನೋದು ಯಾವ ನ್ಯಾಯ? ಅಲ್ಲೇ ಇದ್ದರೆ ಯಾವ ದೇವರು ಬೇಡ ಅನ್ನಲ್ಲ, ಹೊರಗಡೆ ಇಟ್ರೂ ಯಾವ ದೇವರು ಬೇಡ ಅನ್ನಲ್ಲ. ಆದರೆ ನೀವು ಜಗಲಿ ಮ್ಯಾಗ ಇಟ್ಟು ಪೂಜೆ ಮಾಡೋದ್ರಿಂದ ಆ ದೇವರ ಇನ್ನಷ್ಟು ಕೃಪೆನ ನೀವು ಪಡ್ಕೊಳ್ಳಲು ಸಾಧ್ಯವಾಗುತ್ತೈತಿ. ಆದಷ್ಟು ಅಲ್ಲೇ ಇಟ್ಟು ಪೂಜೆ ಮಾಡಲು ಟ್ರೈ ಮಾಡಿ. ಯಾಕಪ್ಪ ಅಂದ್ರೆ ಎಲ್ಲ ದೇವರು ಒಂದೇ ಅಲ್ವಾ? ಸಮಾನ ದೇವರನ್ನು ಒಂದು ದೇವರು ಹೊರಗಿಟ್ಟು ಒಂದು ದೇವರು ಒಳಗಿಟ್ಟು ಮಾಡೋದು ಯಾವ ನ್ಯಾಯ? ಹಾಗಾಗಿ ಸೊ ಯಾ ಅದೇ ಥರ ಮಾಡೋಕೆ ಹೋಗಬೇಡಿ. ಎಲ್ಲರೂ ಜಗಲಿ ಮೇಲೆ ಇಟ್ಟು ಅಥವಾ ಸಾಧ್ಯ ಆಗದಿದ್ದರೆ ಬೀರುಲಲ್ಲಿಟ್ಟು ತುಂಬ ಜನ ಪೂಜೆ ಮಾಡ್ತಾರೆ, ಅಲ್ಲೇ ಇಟ್ಬಿಡಿ, ಏನೂ ಪ್ರಾಬ್ಲಮ್ ಆಗಂಗಿಲ್ಲ, ತುಂಬ ಒಳ್ಳೇದಾಗತ್ತೆ. ಆದಷ್ಟು ಸೇವೆ ಮಾಡ್ತಾನೇ ಇರಿ. ಯಾವಾಗೂ ನಾವು ಕಷ್ಟ ಬಂದಾಗಷ್ಟೇ ದೇವ್ರ ನೆನೆಸೋದಲ್ಲ, ಸದಾ ಕಾಲ ನಾವು ನೆನೆಸ್ತಾನೆ ಇರಬೇಕು. ಅಂದರೆ ದೇವರ ಕೃಪೆ ನಮ್ಮ ಜೊತೆಗೆ ಯಾವಾಗಲೂ ಇದ್ದೇ ಇರುತ್ತೆ, ಏನಂತೀರಲ್ವ? ಸೊ ಮತ್ತು ಏನಪ್ಪ ಅಂದ್ರೆ ಒಬ್ಬೊಬ್ಬರು ಇವಾಗ ವ್ರತನ ಮಾಡ್ತಾರೆ, ಮತ್ತೆ ಬಿಟ್ಟು ಮತ್ತೆ ಸ್ವಲ್ಪ ದಿನ ಆದ ಕೂಡಲೇ ಮತ್ತೆ ವ್ರತನ ಮಾಡ್ತಾರೆ. ಈ ಥರ ಮಾಡೋರು ಕೂಡ ಇರ್ತಾರೆ. ಹಂಗೆ ಮಾಡೋದ್ರಿಂದ ನೀವು ಸ್ವಲ್ಪ ಫಲವನ್ನು ಪಡ್ಕೊಳ್ಳಲು ವಿಳಂಬ ಆಗುತ್ತೆ. ಅಂದರೆ ಕಂಟಿನ್ಯೂಸ್ ಆಗಿ ವ್ರತ ಮಾಡಿ ಮುಗಿಸಿ ಅದರ ಫಲವನ್ನು ಪಡೆಯುವುದು ವಿಶೇಷವಾಗಿರ್ತೈತಿ. ಆದರೆ ನೀವು ಒಮ್ಮೆ ಮಾಡಿ ಒಮ್ಮೆ ಬಿಟ್ಟು ಮತ್ತೆ ಮಾಡಿ ಆ ಥರ ಮಾಡೋದ್ರಿಂದ ನಿಮ್ಮ ಮನಸ್ಸು ಕೂಡ ನಿಮ್ಮ ದೇವರ ಕಡೆ ಏಕಾಗ್ರತೆ ಕೊಟ್ಟಿರಂಗಿಲ್ಲ. ಹಾಗಾಗಿ ಫಲ ಕೂಡ ನಿಮಗೆ ಸರಿಯಾಗಿ ದೊರಕೋದಿಲ್ಲ. ದಯವಿಟ್ಟು ಈ ಥರ ತಪ್ಪನ್ನು ಯಾವತ್ತೂ ಮಾಡೋಕೆ ಹೋಗಬೇಡ್ರಿ. ವ್ರತ ಮಾಡ್ತಿದ್ರೆ ಕಂಟಿನ್ಯೂಸ್ ಆಗಿ ಮಾಡಿ ಮುಗಿಸಿ ಅದರ ಫಲವನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಬಿಟ್ಟು ಬಿಟ್ಟು ಮಾಡಿ ಯಾವುದೇ ರೀತಿ ಅಂದರೆ ದೇವ್ರಿಗೂ ಕೂಡ ಸಲ್ಲದ ಸಲ್ಲಲ್ಲ ಅದು. ನೀವು ನಿಮಗೂ ಕೂಡ ಏನಪ್ಪ ಇದನ್ನಾಗಲ್ಲ, ಅದು ಪೂರ್ಣ ಆಗಂಗಿಲ್ಲ, ಪರಿಪೂರ್ಣತೆಯ ವ್ರತವಂತೂ ಆಗೋದೇ ಇಲ್ಲ ಅದು. ಆ ಥರ ಯಾರೂ ಮಾಡೋಕೆ ಹೋಗಬೇಡಿ. ರಾಯರ ಸೇವೆ ಮಾಡುವವರು ತುಂಬ ಜನ ಇದ್ದೀರಾ, ತುಂಬ ಜನ ಮಾಡ್ತಿದ್ದೀರಾ, ತುಂಬ ಜನ ನೋಡ್ತಿದ್ದೀರಾ. ಸೊ ಮಾಡ್ತಿದ್ರೆ ಚೆನ್ನಾಗಿ ಮಾಡಿ ವರವನ್ನು ಪಡ್ಕೊಳ್ಳಿ. ಯಾವುದೇ ರೀತಿ ಕಷ್ಟ ಇರಲಿ, ಏನೇ ಕಷ್ಟ ಇರಲಿ, ಖಂಡಿತ ರಾಯರು ಒಳ್ಳೇದು ಮಾಡ್ತಾರೆ.
ಮತ್ತು ಈ ವಿಡಿಯೋನ ಯಾರ್ಯಾರು ನೋಡಿರಿ ಎಲ್ಲರೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್, ಆದಷ್ಟು ಜನಕ್ಕೆ ಶೇರ್ ಮಾಡಿ. ತಪ್ಪದೆ ಈ ವಿಡಿಯೋ ನೋಡಿದ್ದಕ್ಕೆ ರಾಯರು ನಿಮಗೆ ಒಳ್ಳೆಯದನ್ನು ಮಾಡಲಿ. Thank you so much all.